ಎಲ್ಲರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಏನು ಶೇರ್ ಮಾಡ್ಕೊತೀನಿ ಅಂದ್ರೆ, ಇದು ನಮ್ಮ ಮನೆಯಲ್ಲ, ನಮ್ಮ ಮನ್ಯಾಗ ನಮ್ಮ ಮನೆಯವರಿಗೆ ಎಷ್ಟು ಜನ ಅಣ್ಣ ತಮ್ಮಂದರು, ಎಷ್ಟು ಜನ ಅಕ್ಕ ತಂಗಿಯರು ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ಕೊತೀನಿ. ಆ ಮನೆಯಲ್ಲಿ ಒಂದು ಫ್ಯಾಮಿಲಿನ ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ಇಬ್ಬರು ಅಣ್ಣಾರು, ಇಬ್ಬರು ಅಕ್ಕಾರು, ಐದು ಜನ ಮಕ್ಕಳು. ನಮ್ಮ ಅತ್ತಿಗೆ ಐದು ಜನ ಮಕ್ಕಳಲ್ಲ. ಈ ಐದು ಜನ ಮಕ್ಕಳ ಮಕ್ಕಳು ಅಂದರೆ ಮೂರು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ನಮ್ಮ ಮನೆಯವರು ಲಾಸ್ಟ್ನೇದವರು ಅಲ್ಲ, ಸಾರಿ, ನಮ್ಮ ಮನೆ ನಮ್ಮ ಮನೆಯವರು ಲಾಸ್ಟ್ನೇದವ್ರು ನಿಜ, ನಾ ಲಾಸ್ಟ್ನೇದವರು. ಇಬ್ಬರು ಅಣ್ಣಾರು, ಇಬ್ಬರು ಅಕ್ಕಾರು ಇದ್ದರು. ಅವರು ನಮ್ಮನೆಗೆ ಭಾಳ ಬರೋದು ಹೋಗೋದು, ನಮ್ಮ ಜೊತೆಗೆ ಒಡನಾಟ ಭಾಳ ಇತ್ತು ಅವ್ರದ್ದು. ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರು. ಅವ್ರು ಯಾರು, ಏನು ಕೆಲಸ ಮಾಡ್ತಿದ್ರು, ಏನು ಎತ್ತ ಅನ್ನೋದನ್ನು ಮುಂದಿನ ವಿಡಿಯೋದ ನಾನು ಶೇರ್ ಮಾಡ್ಕೊತೀನಿ. ಇಬ್ಬರು ಅಣ್ಣಾರು ಮತ್ತು ಇವರು ಮೂರು ಜನ ಅಣ್ಣ ತಮ್ಮಂದರು ಒಂದು ದಿವಸನೂ ಅವ್ರ ಮನ್ಯಾಗ ಯಾವತ್ತೂ ಅವರು ಜಗಳ ಮಾಡಿಲ್ಲ, ಒಬ್ರಿಗೊಬ್ಬರು ಕೆಟ್ಟ ಮಾತಾಡಿಲ್ಲ, ಒಳ್ಳೆ ರೀತಿಯಿಂದನ ಇದ್ದರು. ಅಕ್ಕ ತಂಗಿಯರು ಅಷ್ಟೇ ಜಗಳ ಮಾಡ್ತಿದ್ರು, ಅವರವರೇ ಜಗಳ ಮಾಡ್ತಿದ್ರು ಅಕ್ಕ ತಂಗಿ ಇಬ್ಬಳಾರು. ಅಕ್ಕನ ಕಂಡ್ರೆ ತಂಗಿಗೆ ಹಾಕೋದಿಲ್ಲ, ತಂಗಿನ ಕಂಡ್ರೆ ಅಕ್ಕಗೆ ಹಾಕೋದಿಲ್ಲ, ಅವ್ರವರೇ ಜಗಳ ಮಾಡ್ತಿದ್ರು ಇಬ್ಬಳಾರು. ಆದ್ರೆ ಅಣ್ಣ ತಮ್ಮಾರು ಮೂರು ಜನ ಮಾತ್ರ ಯಾವಾಗಲೂ ಜಗಳ ಮಾಡಿಲ್ಲ. ಅದ್ರ ಒಳಗೆ ಏನಿತ್ತು ಅನ್ನೋದನ್ನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನೀವು ನೋಡ್ತೀರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.